ಆದಿ ಉಡುಪಿಯ ಎಪಿಎಂಸಿ ಮಾರುಕಟ್ಟೆಯಲ್ಲಿರುವ ಮರಗಳನ್ನು ಕಡಿದು ಶೆಡ್ ಹಾಗೂ ಇಂಟರ್ಲಾಕ್ಗಳನ್ನು ಧ್ವಂಸ ಮಾಡಿದ್ದಾರೆ. ಈ ಕೃತ್ಯ ಭಾಗಿಯಾಗಿದ್ದವರನ್ನ ಕೂಡಲೇ ಬಂಧಿಸಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಾಗೆಯೇ ಅವರಿಗೆ ಬೆಂಬಲ ನೀಡಿದ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕು ಎಂದು ಆದಿ ಉಡುಪಿ ಎಪಿಎಂಸಿ ಹಿತರಕ್ಷಣಾ ವೇದಿಕೆಯ ವಿಜಯ ಕೊಡವೂರು ಆಗ್ರಹಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಪಿಎಂಸಿ ಮಾರುಕಟ್ಟೆಯಲ್ಲಿ ನಿರಂತರ ಅವ್ಯವಹಾರ ನಡೆಯುತ್ತಿದೆ. ಇದಕ್ಕೆ ಅಧಿಕಾರಿಗಳು ಸಾಥ್ ನೀಡುತ್ತಿದ್ದಾರೆ. 2.5 ವರ್ಷಗಳ ಹಿಂದೆ ಮೋಸದಿಂದ ಜಾಗ ಮಾರಾಟ ಮಾಡಿದ ಸಂದರ್ಭದಲ್ಲಿಯೂ ನಾವು ಪ್ರತಿಭಟನೆ ಕೊಂಡು ಬಂದಿದ್ದೇವೆ. ಇದೀಗ ಎಪಿಎಂಸಿ ಅಧಿಕಾರಿಗಳು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಪೊಲೀಸರು ಧಿಕ್ಕರಿಸಿ ವ್ಯಾಪಾರಿಗಳಾದ ಪ್ರಕಾಶ್ ಸಜ್ಜನ್, ಸಮೀಯುಲ್ಲಾ, ಮಹಮ್ಮದ್ ಮುನ್ಸೂರ್, ಶಾಕೀಜಿ, ರುದ್ರಗೌಡ, ಸಂಗಮೇಶ್, ಶಂಕರಗೌಡ, ಶಂಕರ ಪಾಟೀಲ್ ಇವರು 50 ಜನರ ತಂಡ ಕಟ್ಟಿಕೊಂಡು ಮಾರುಕಟ್ಟೆಯಲ್ಲಿರುವ ಮರವನ್ನು ಅಕ್ರಮವಾಗಿ ಕಡಿದು ಶೆಡ್ ಮತ್ತು ಇಂಟರ್ಲಾಕ್ಗಳನ್ನು ಧ್ವಂಸ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಈ ಘಟನೆ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರೊಂದಿಗೆ ಸೇರಿಕೊಂಡು ಬೃಹತ್ ಪ್ರತಿಭಟನೆ ನಡೆಸುತ್ತೇವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಮಧುಕರ ಮುದ್ರಾಡಿ, ವೇದಾವತಿ ಹೆಗ್ಡೆ, ಫಯಾಜ್ ಅಹಮದ್ ಉಪಸ್ಥಿತರಿದ್ದರು.
ಎಪಿಎಂಸಿಯಲ್ಲಿ ಒಂದು ಮರ ಕಡಿಯುವಂಥದ್ದನ್ನು ಮಾಡಿದ್ದಾರೆ. ಅಲ್ಲಿರುವಂಥ ಇಂಟರ್ಲಾಕ್ಗಳನ್ನು ತೆಗೆದು ಬದಿಗೆ ಹಾಕುವಂಥದ್ದನ್ನು ಮಾಡಿದ್ದಾರೆ. ಯಾರ ಹತ್ರ ಹೋಗಿ ಪರ್ಮಿಷನ್ ಕೇಳಿದರೆ, ಉದಾಹರಣೆ ಎಪಿಎಂಸಿ ಆಡಳಿತಾಧಿಕಾರಿ ಹತ್ರ ಪರ್ಮಿಷನ್ ಕೇಳಿದರೆ ಅವರಿಗೆ ಗೊತ್ತಿಲ್ಲ, ಅಥವಾ ADC ಅವರ ಗಮನಕ್ಕೆ ತಂದ್ವಿ ಅವರಿಗೆ ಗೊತ್ತಿಲ್ಲ, ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ನಾವು ಹೇಳಿದ್ದೀವಿ ನಿಮಗೇನಾದರೂ ಗೊತ್ತಿದೆಯಾ ಅವರಿಗೂ ಗೊತ್ತಿಲ್ಲ. ಆದರೆ ಈ ವ್ಯವಸ್ಥೆಗಳು ಯಾಕೆ ಇರೋದು? ಮರ ಕಡಿಯುವಾಗ ಪರ್ಮಿಷನ್ ಮಾಡಬೇಕು ಅಂತ ಯಾರಿಗೆ ಹೇಳುದು ಇವರು ಅನ್ನುವ ದೃಷ್ಟಿಯಿಂದ ನಾವು ಎಲ್ಲರ ಗಮನಕ್ಕೆ ತಂದಿದ್ದೀವಿ. ಇದುವರೆಗೆ 7-8 ದಿವಸ ಆಯಿತು, ಯಾವುದೇ ಅದಕ್ಕೆ ಶಿಕ್ಷೆಯೂ ಆಗಿಲ್ಲ. ಈಗ ಉದಾಹರಣೆ, ನಾವೇನಾದರೂ ಮನೆಯಲ್ಲಿ ಮರ ಕಡಿಯುವುದಾದರೆ ನಮ್ಮ ಗಾಡಿಯನ್ನು ಸೀಸ್ ಮಾಡ್ತಾರೆ, ಅಥವಾ ಮರ ಕಡಿದವನ ಏನು ಸಾಮಗ್ರಿ, ಅದು ಗರಗಾಸ ಇರ್ಬೋದು ಅಥವಾ ಮಿಷನರಿಗಳಿರ್ಬೋದು ಅಥವಾ JCB ಇರ್ಬೋದು, ಅದನ್ನು ಸೀಸ್ ಮಾಡುವಂಥದ್ದನ್ನು ಮಾಡ್ತಾರೆ. ಆದರೆ ಇದು ಯಾವುದೇ ಮಾಡಿಲ್ಲ ಅಂತಾದರೆ ನಾವು ಯಾವ ಗೂಂಡಾ ರಾಜ್ಯದಲ್ಲಿ ಇದ್ದೇವೆ ಅನ್ನುವಂಥದ್ದು ಗೊತ್ತಿಲ್ಲ. ನಾನು ಇದರಲ್ಲಿ ಯಾವುದೇ ವ್ಯಕ್ತಿಗಳನ್ನು ದೂರುವಂಥದ್ದು ಮಾಡೋದಿಲ್ಲ. ನಾನು ನೇರವಾಗಿ ಅಧಿಕಾರಿಗಳು, APMCನ ಆಡಳಿತ ಅಧಿಕಾರಿಗಳು ಈ ಮಾಡಿರುವಂಥ ಏನು ಅವ್ಯವಸ್ಥೆ ಏನಿದೆ ಅದನ್ನು ನಾನು ನಿಮ್ಮ ಮುಂದೆ ಇಡಬೇಕು, ಇದಕ್ಕೊಂದು ನ್ಯಾಯ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಹೋರಾಟಕ್ಕೋಸ್ಕರ ಇಳಿದಿದ್ದೀವಿ. ಅದಕ್ಕೆ ಪಾರದರ್ಶಕವಾದಂಥ ನ್ಯಾಯ ನಿಮ್ಮಿಂದ ಬೇಕು.